ನಮಸ್ಕಾರ Davangere, ಹೇಗಿದ್ದೀರಾ ಎಲ್ಲರಿಗೂ? ನಿಮಗೋಸ್ಕರ ಒಂದು ಬೆಸ್ಟ್ ಲೊಕೇಶನ್ ಅಲ್ಲಿ ಫರ್ ಫರ್ ಸೈಟ್ ಫಾರ್ ಸೇಲಿಗಿದೆ ಫ್ರೆಂಡ್ಸ್. ನೋಡ್ತಾ ಇದಿರಲ್ಲ, ಇದೇ ಸೈಟ್. ಸೈಟ್ ನಂಬರ್ ಬಂದ್ಬಿಟ್ಟು ನಿಮಗೆ ನೂರ ಹದಿನೇಳು ಆಗಿರುತ್ತೆ ಫ್ರೆಂಡ್ಸ್. ಸೈಟ್ ಸೈಜ್ ಬಂದ್ಬಿಟ್ಟು ನಿಮಗೆ ಮೂವತ್ತು ನಲ್ವತ್ತು ಈಸ್ಟ್ ಸೌತ್ ಕಾರ್ನರ್ ಸೈಟ್ ಅಂತ ತಿಳಿಸ್ಕೊಡ್ತೀನಿ. ಈಸ್ಟ್ ಫೇಸಿಂಗ್ ನಿಮಗೆ ಸೈಟ್ ಸಿಗ್ತಾ ಇದೆ, ನೋಡ್ತಾ ಇರ್ಬೋದು. ಅದು ಕೂಡ ನಿಮಗೆ ಕಾರ್ನರ್ ಅಲ್ಲಿ ಸೈಟ್ ಇದೆ, ಅವೈಲೇಬಲ್ ಇದೆ. ತರ್ಟಿ ಫೀಟ್ ರೋಡ್ ಆಗಿರುತ್ತೆ. ನೋಡ್ತಾ ಇರ್ಬೋದು ಯಾವ ತರ ಇದೆ location. Thirty feet thirty feet road ಯಾವ ತರ ಆಗಿದೆ. ನಿಮಗೆ ಇದು ರೋಡ್ ಕಾಣ್ತಾ ಇದೆಯಲ್ಲ, ಇದೇ ನೆಕ್ಸ್ಟ್ ರೋಡ್ ನಿಮಗೆ ಪಕ್ಕದಲ್ಲೇ ಜೆ ಬಿ ಎಲ್ಲ ಪ್ರಾಪರ್ಟಿ ರೆಡಿ ಆಗ್ತಾ ಇದೆ. ಅದ್ರ ಪಕ್ಕದಲ್ಲೇ ನಿಮಗೆ ಡೈರೆಕ್ಟ್ ರೋಡ್ ಹೈವೇಗೆ ಕನೆಕ್ಟ್ ಆಗುತ್ತೆ ಅಂತ ತಿಳಿಸ್ಕೊಡ್ತಾ ಇದೀನಿ. ಒಂದು ಬೆಸ್ಟ್ ಲೊಕೇಶನ್ ಅಲ್ಲಿ ಫಾರ್ ಸೇಲಿಗಿದೆ, ನೋಡ್ತಾ ಇದ್ರಲ್ಲ. ಮತ್ತೆ ಇದು ಪರ್ ಸ್ಕ್ವೇರ್ ಫೀಟ್ ಬಂದ್ಬಿಟ್ಟು ನಿಮಗೆ ಮೂರ್ ಸಾವಿರದ ಇನ್ನೂರು ಹೇಳ್ತಾ ಇದಾರೆ. ಇಮ್ಮಿಡಿಯೇಟ್ ಯಾರನ್ನ ರಿಜಿಸ್ಟ್ರೇಷನ್ ಬಂದ್ರೆ ಒಂದು ಬೆಸ್ಟ್ ಪ್ರೈಸ್ ಅಲ್ಲೇ ನಿಮಗೆ ಕೊಡ್ತಾರೆ ಅಂತ ತಿಳಿಸ್ಕೊಡ್ತಾ ಇದೀನಿ ಫ್ರೆಂಡ್ಸ್. ಇಮ್ಮಿಡಿಯೇಟ್ ರಿಜಿಸ್ಟ್ರೇಷನ್ ಬಂದ್ರೆ ಇಮ್ಮಿಡಿಯೇಟ್ ಅಲ್ಲಿ ಬೆಸ್ಟ್ ಪ್ರೈಸ್ ಅಲ್ಲಿ ಮೂರ್ ಸಾವಿರದ ಇನ್ನೂರು ಹೇಳ್ತಾ ಇದಾರಲ್ಲ, ಇನ್ನ ನಿಮಗೆ ಬೆಸ್ಟ್ ಪ್ರೈಸ್ ಅಲ್ಲೇ ಪ್ರೊವೈಡ್ ಮಾಡ್ತಾ ಇದಾರೆ ಅಂತ ತಿಳಿಸ್ಕೊಡ್ತಾ ಇದೀನಿ. ನೋಡ್ತಾ ಇದ್ರಲ್ಲ ಯಾವ ತರ ಇದೆ ಲೊಕೇಶನ್, ನಿಮಗೆ ಬನ್ನಿ ಲೇಔಟ್ ಯಾವ ತರ ಇದೆ ಅಂತ ಸರೌಂಡಿಂಗ್ ತೋರಿಸ್ಕೊಡ್ತಾ ಇದೀನಿ. ಮನೆಗಳು ನೋಡ್ತಾ ಇರ್ಬೋದು ಯಾವ ತರ ಆಗಿದೆ, ಒಳ್ಳೊಳ್ಳೆ ಸ್ಟ್ಯಾಂಡರ್ಡ್ ಮನೆಗಳಾಗಿದಾವೆ. ನಿಮಗೆ ಇನ್ನೊಂದು ಇನ್ಫಾರ್ಮೇಶನ್, ನಮ್ಮ ಕೆ ಎಚ್ ಬಿ ಅಲ್ಲಿ ನಮ್ಮ ಇದು ಹೇಳ್ಬೇಕಂದ್ರೆ Davangere ಫ್ರೆಂಡ್ಸ್, ಹರಿಹರ ಅಲ್ಲ, ಕೆ ಎಚ್ ಬಿ Davangere ಇದೆಯಲ್ಲ, ನಿಮಗೆ ಜಡ್ಜ್ ಮನೆ ಹಿಂಭಾಗದಲ್ಲಿ ಬರೋಂಥ ಈ ಲೇಔಟ್ ಅಲ್ಲಿ ನಿಮಗೆ ಈ ಸೈಟ್ ಅವೈಲೇಬಲ್ ಇದೆ. ಬಹಳ ಜನಕ್ಕೆ ಕನ್ಫ್ಯೂಷನ್ ಆಗ್ಬಾರ್ದಲ್ಲ, ಅದಕ್ಕೋಸ್ಕರ ತೋರಿಸ್ಕೊಡ್ತಾ ಇದ್ದೀನಿ. ಜಡ್ಜ್ ಮನೆ ಹಿಂಭಾಗದಲ್ಲಿ ಲೇಔಟ್ ಅಲ್ಲಿ ಬರೋಂಥದ್ದು ಈ ಸೈಟ್ ಫಾರ್ ಸೇಲ್ಗಿದೆ. ನೋಡ್ತಾ ಇದ್ದೀರಲ್ಲ ಯಾವ ತರ clean and clean property, final approved property. ನಿಮಗೆ ಎನಿ ಬ್ಯಾಂಕ್ಸ್ ಲೋನ್ ಎಲ್ಲ ಪ್ರೊವೈಡ್ ಆಗುತ್ತೆ. ನೋಡ್ತಾ ಇಲ್ಲ, ಯಾರನ್ನ ಇಂಟ್ರೆಸ್ಟ್ ಇದ್ದರು ಡಿಸ್ಕ್ರಿಪ್ಷನ್ ಅಲ್ಲಿ ನಂಬರ್ ಕೂಡ ಕೊಟ್ಟಿರ್ತೀನಿ ಫ್ರೆಂಡ್ಸ್. ಇಮ್ಮಿಡಿಯೇಟ್ ಆಗಿ ಕಾಲ್ ಮಾಡಿ ಈ ಸೈಟ್ನ ಇನ್ಫಾರ್ಮೇಶನ್ ತಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ, ಓಕೆನಾ? ಬಾಯ್ ಫ್ರೆಂಡ್ಸ್, ಬಾಯ್.